ಒಬ್ಬ ಅನುಭವಿ ಆರ್ಥಿಕ ತಜ್ಞ ರೂಪದಲ್ಲಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ನಾವೆಲ್ಲರೂ ಅದನ್ನು ಸ್ವಾಗತಿಸಿದ್ದೀವಿ. ಸೊ ಹಾಗೆ ಇಡೀ ಕರ್ನಾಟಕ ಸಮಗ್ರ ಅಭಿವೃದ್ಧಿಯಲ್ಲಿ ಬಿಜಾಪುರ ಜಿಲ್ಲೆಯು ಸಹಿತ ಕರ್ನಾಟಕಕ್ಕೂ ಬಹಳ ಅನನ್ಯ ಕೊಡುಗೆಗಳನ್ನು ನೀಡಿದ್ದಾರೆ. ವಿಶೇಷವಾಗಿ ನಮ್ಮ 519ರಿಂದ 524 ಏನು ಗೇಟ್ ಎತ್ತರಿಸಬೇಕಾಗಿತ್ತು, ಅದಕ್ಕೆ ಕರ್ನಾಟಕ ಸರ್ಕಾರ ಈ ವರ್ಷದ ಬಜೆಟ್ನಲ್ಲಿ ಕನ್ಸರ್ಟ್ ಅವಾರ್ಡ್, ನಮ್ಮ ಭಾಗದ ರೈತರ ಬೇಡಿಕೆ ಇತ್ತು, ಕನ್ಸರ್ಟ್ ಅವಾರ್ಡ್ ಮುಖಾಂತರ ಅದಕ್ಕೆ ಎಷ್ಟೇ ತಗೊಳ್ಳಿ ಅದನ್ನು ಪರಿಹಾರ ಮಾಡ್ತೀವಿ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಮಾಡಿದ್ದಾರೆ. ನಾನು ಅದಕ್ಕಾಗಿ ಈ ಅವಿಭಾಜ್ಯ ಜಿಲ್ಲೆ ಮತ್ತು ಕೃಷ್ಣಾ ಕಣಿವೆಯ ಎಲ್ಲ ರೈತರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಕರ್ನಾಟಕಕ್ಕೆ ಕೃಷ್ಣಾ ಮತ್ತು ಕಾವೇರಿ ಜೀವನದಿಗಳು. ಸೊ ಈ ಯೋಜನೆಯನ್ನು ತ್ವರಿತವಾಗಿ ಪೂರ್ಣಗೊಳ್ಳುವಲ್ಲಿ ಈ ನಿರ್ಣಯ ಈ ಭಾಗದ ರೈತರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿದೆ ಅಂತ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ನಮಗೆ ಅಪರ್ ಕೃಷ್ಣ ಥರ್ಡ್ ಫೇಸ್ ಅಂತ ಏನು ನಾವು ಬರ್ತೀವಿ, ನಮ್ಮೆಲ್ಲ ಯೋಜನೆಗಳನ್ನು ಪೂರ್ಣಗೊಳ್ಬೇಕಾದ್ರೆ 524 ಅಣೆಕಟ್ಟು ಮಾತ್ರ ಸಾಧ್ಯ ಅಂತಕ್ಕಂಥ ಆ ಅರಿವಿನಿಂದ ನಮ್ಮೆಲ್ಲರ ಒತ್ತಾಯಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಸ್ಪಂದಿಸಿದ್ದಾರೆ. ಹಾಗೆಯೇ ಶ್ರೀ ರೇವಣಸಿದ್ದೇಶ್ವರ ನೀರಾವರಿ ಯೋಜನೆ ಮುಂದುವರೆದ ಭಾಗವಾಗಿ ಎರಡು ಮತ್ತು ಮೂರನೇದಕ್ಕೆ 3,000 ಕೋಟಿಯಷ್ಟು ಅನುದಾನವನ್ನು ಒದಗಿಸ್ತಕ್ಕಂಥ ನಿರ್ಣಯವನ್ನು ನಿನ್ನೆ ತಮ್ಮ ಬಜೆಟ್ ರೂಪದಲ್ಲಿ ಈ ಭಾಗದ ರೈತರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ನಮ್ಮದೇನಿತ್ತು, ಅದಕ್ಕೂ ಸಹಿತ ಅವರು ಅನುದಾನವನ್ನು ಒದಗಿಸಿದ್ದಾರೆ. ಹಾಗೆಯೇ ತಿಳುಗುಂದಿ ಎಕ್ಸ್ಟೆನ್ಷನ್ ಸಹಿತ ಅವರು ಅನುದಾನವನ್ನು ಒದಗಿಸಿದ್ದಾರೆ. ಹಾಗೆಯೇ ಇಂಡಿ, ನಾಗಠಾಣ, ಸಿಂದಗಿ, ಅಫಜಲ್ಪುರ ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಸೆಪ್ನಲ್ಲಿ ರೋಡನ್ನು 115 ಕಿಲೋಮೀಟರ್ವರೆಗೆ ಪಂಢರಪುರ ಗಾಣಗಾಪುರ ರಸ್ತೆ ಆಗಲಿ ಅಂತಕ್ಕಂಥ ಬಹುದಿನಗಳ ಬೇಡಿಕೆ ಇತ್ತು ನಮ್ಮದು. ನಾನು ಕೇಂದ್ರ ಸರ್ಕಾರದ ಸನ್ಮಾನ್ಯ ಗಡ್ಕರಿ ಅವರಿಗೆ ಮನವಿ ಮಾಡ್ಕೊಂಡಿದ್ದೆ. ನಾನು ಅದು ಭಕ್ತಿ ಮಾರ್ಗ ಅಂತೇಳಿ ಮಾಡ್ತಾಯಿದ್ರು ಅವ್ರು ಕೇಂದ್ರ ಸರ್ಕಾರದವರು. ಸೊ ಅವ್ರು ಮಾಡಲಿ ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಕೊನೆಗೆ ನಾವೇ ನಮ್ಮ ಸರ್ಕಾರ ವತಿಯಿಂದ ಇವತ್ತು ಕೆಸೆಪ್ನಲ್ಲಿ ಆ ಯೋಜನೆಯನ್ನು ತಗೊಂಡಿದ್ದೀವಿ. ಬಹುತೇಕ ಚಡಚಣ, ಚಳಕಿ, ಇಂಡಿ, ಆಲ್ಮೇಲ್, ಅಫ್ಜಲ್ಪುರ್, ಗಾಣಗಾಪುರ, ಇಷ್ಟು ಪ್ರಮಾಣಕ್ಕೆ ಜನರಿಗೆ ನೇರವಾಗಿ ನಿಮಗೆಲ್ಲ ಗೊತ್ತಿದೆ, ಈ ರಸ್ತೆಯಲ್ಲಿ ಗಾಣಗಾಪುರ ಮತ್ತು ಪಂಢರಪುರಕ್ಕೆ ಹೋಗೋ ಜನ ಅಲ್ಲಿ ಹೋದವರು ಇಲ್ಲಿ, ಇಲ್ಲಿ ಹೋದವರು ಅಲ್ಲಿ, ನಿರಂತರವಾಗಿ ಈ ಭಕ್ತಿ ಭಾವನೆ ಇರ್ತಕ್ಕಂಥ ಜನರು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಜನರಿಗೆ ಅನುಕೂಲ ಆಗಿದೆ. ಅಷ್ಟೇ ಅಲ್ಲ, ಈ ಮೂರ್ನಾಲ್ಕು ತಾಲೂಕುಗಳಿಗೆ ಕನೆಕ್ಟಿವಿಟಿಗೂ ಅನುಕೂಲ ಆಗ್ತದೆ. ಸೊ ಅದಕ್ಕಾಗಿ ಪ್ಯಾರಲಲ್ ರೋಡ್, ಈ ಕಡೆ ಒಂದು ನ್ಯಾಷನಲ್ ಹೈವೇ ಆಗಬೇಕಿತ್ತು, ಇದೊಂದು ಕ್ಯಾಶಪ್ ರೋಡ್ ಆಯಿತು ಅಂದರೆ ನಮ್ಮ ಜನರಿಗೆ ಪರ್ಮನೆಂಟ್ ಆಗಿ ರಸ್ತೆಗಳನ್ನು ಮುಂದಿನ ದಿನಮಾನದಲ್ಲಿ, ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಾನು ವಿಚಾರ ಮಾಡಿದ್ರೆ ನ್ಯಾಷನಲ್ ಹೈವೇ 13, ಈಗ ನಡೀತಾ ಇರ್ತಕ್ಕಂಥ ಹೈವೇ, ಇದೊಂದು ಕ್ಯಾಶಪ್ ರೋಡ್, ಈ ಮೂರ್ನಾಲ್ಕು ರೋಡ್ನಿಂದ ಬಹುತೇಕ ಇಂಪಾರ್ಟೆಂಟ್ ರೋಡ್ ಏರಿಯಾ ಕವರ್ ಆಗ್ತದೆ. ಸೊ ಇಲ್ಲಿ ಕನೆಕ್ಟಿವಿಟಿ ನಮ್ಮ ಜನರಿಗೆ ಅನುಕೂಲ ಆಗ್ತದೆ. ನಾನು ಅದನ್ನು ಅಭಿನಂದಿಸ್ತೀನಿ. ಎಲ್ಲಕ್ಕಿಂತ ಬಿಜಾಪುರ ಜಿಲ್ಲೆಗೆ ಅವರು ಈ ಸಲ ಪರಿಗಣಿಸಿದ್ದು G.T.T.C. ಭಾಳ ಮಂದಿ ನಿಮ್ಮ ಸ್ಟೇಟ್ ಮೀಡಿಯಾದವ್ರು ಕವರ್ ಮಾಡಿಲ್ಲ. ಪಾಪ ಅವರು ನಿನ್ನೆ ಬಜೆಟ್ ಪುಸ್ತಕ ಪೂರ್ಣ ಓದ್ಯಾರೋ ಇಲ್ಲ ಗೊತ್ತಿಲ್ಲ ನನಗೆ. ಅದು ಒಂಥರ ಇಂಜಿನಿಯರಿಂಗ್ ಕಾಲೇಜ್ ಇದ್ದಂಗೆ G.T.T.C. Actually ನಮ್ಮ ಜಿಲ್ಲೆಗೆ ಎಂದೂ ಆಗಬೇಕಾಯ್ತು, ಅದು ಕಾರಣಾಂತರಗಳಿಂದ ಆಗಿರಲಿಲ್ಲ. ಈ ಸಲ ನಮ್ಮ ಜಿಲ್ಲೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ನಾನು ಜಿಲ್ಲೆಯ ಜನರ ಪರವಾಗಿ ಅಭಿನಂದಿಸ್ತೀನಿ. ಅದರ ಸ್ಥಳ ಇಂಡಿಯಲ್ಲಿ ಮಾಡಿದ್ದಾರೆ. ನಮ್ಮ ಬೇಡಿಕೆ ಇತ್ತು ಅದು, ಇಂಡಿ ಒಳಗೆ ನೀವು G.T.T.C. ಮಾಡಿ ಅಂತೇಳಿ. ನಾನು ಹಿಂದೆಯೂ ಪ್ರಶ್ನೆಗಳನ್ನು ಕೇಳಿದ್ದೆ ಸರ್ಕಾರಕ್ಕೆ. ಆ ಸಂದರ್ಭದಲ್ಲಿ ಸರ್ಕಾರ ಕಮಿಟ್ ಆಗಿತ್ತು, ಇಲ್ಲ G.T.T.C. ಮುಂದಿನ ದಿನಮಾನದಲ್ಲಿ ಮಾಡೋದ್ರೊಳಗೆ ನಿಮ್ಮಲ್ಲಿ ನಾವು ಮಾಡ್ತೀವಿ ಅಂತೇಳಿ. ಹೋದ ಸಲ ರೋಣದಲ್ಲಿ ಮಾಡಿದ್ರು, ಈ ಸಲ ನಮ್ಮಲ್ಲಿ ಮತ್ತು ಮಧುಗಿರಿ, ಹಾಗೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಒಂದೆರಡು ಕಡೆ, ಸೊ ಕರ್ನಾಟಕದಾಗ ನಾಲ್ಕು ಕಡೆ G.T.T.C. ಮಾಡ್ತಾ ಇದ್ದಾರೆ. ಸೊ ಬಹಳ ಉದ್ಯೋಗ ಅವಕಾಶಗಳಿಗೆ ಅದು ಅದರಿಂದ ಬಹಳ ದೊಡ್ಡ ಅನುಕೂಲ ಆಗ್ತದೆ. ಆ G.T.T.C. ನಿಜಕ್ಕೂ ನಮ್ಮ ಜಿಲ್ಲೆಗೆ ಅದು ಬಹುದಿನದ ಬೇಡಿಕೆ ಆಗಿತ್ತು. ಸೊ ನಾನು ಇಡೀ ಅದು ಬರೀ ಇಂಡಿಯಲ್ಲಿ ಆಗಿರ್ಬೋದು, ಅದರ ಇಡೀ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಸಂಸ್ಥೆ ಅದು. ಸೊ ಅದಕ್ಕಾಗಿ ನಾನು ಅದನ್ನು ಅಭಿನಂದಿಸ್ತೀನಿ. ಹಾಗೆ ಮುದ್ದೇಬಿಹಾಳಕ್ಕೂ ಕೃಷಿ ಅಧ್ಯಯನ ಕೇಂದ್ರ ಮಾಡಿದ್ದಾರೆ. ಆಮೇಲೆ ಇಡಗುಂದಿಗೆ ಒಂದು ಇಂಡಸ್ಟ್ರಿ.